ಬಗ್ಗೆ ಗೌರವ ಇದೆ. ಅವರು ಒಬ್ಬರು ವಕೀಲರಾಗಿ ಕೆಲಸ ಮಾಡಿದ್ದಾರೆ, ಇಂಥವು ಎಷ್ಟೋ ಕೇಸ್ಗಳನ್ನು ನೋಡಿದ್ದಾರೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಸಹಿತ ಸಾಕಷ್ಟು ಅನುಭವ ಇರುವಂತವ್ರು. ನಾನು ಒಂದ್ ಪ್ರಶ್ನೆ ಕೇಳ್ತೇನೆ, ನೀವು ನಾಲ್ಕು ಜನರ ಮೇಲೆ ಪ್ರಾಸಿಕ್ಯೂಷನ್ ಇದೆ ಅನ್ನುವಂಥದ್ದನ್ನ ಹೇಳ್ತಿದ್ದೀರೇ ಹೊರತು ಅದು ಏನ್ ಕೇಸ್ ಅನ್ನುವಂಥದ್ದು ಇವತ್ತಿನವರೆಗೂ ಹೇಳಿಲ್ಲ. ಯಾಕೆ ಹೇಳಿಲ್ಲ? ನಿರಾಣಿ ಅವ್ರ ಮೇಲೆ ಇಂಥ ಕೇಸ್ ಇದೆ, ಇಂಥದ್ರಲ್ಲಿ ಸರ್ಕಾರಕ್ಕೆ ಇಷ್ಟು ಅನ್ಯಾಯ ಆಗಿದೆ, ಅದರ ಸಲುವಾಗಿ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಮಾಡ್ಬೇಕು ಅನ್ನೋಂಥದ್ದು ಹೇಳಬೇಕೆ ಹೊರತು ಒಂದು ಗಾಳಿಯಲ್ಲಿ ಗುಂಡು ಹೊಡೆಯುವಂತ ಪ್ರಯತ್ನವನ್ನೇ ಇಲ್ಲಿವರೆಗೆ ಮಾಡಿದ್ರು. ತಮ್ಮ ಮೇಲೆ ಇರುವಂತ ನನ್ನಿಂದ ಸರ್ಕಾರಕ್ಕೆ ಇಲಾಖೆಗೆ ನಾಲ್ಕೂವರೆ ಕೋಟಿ ರೂಪಾಯಿ ಹಾನಿಯಾಗುವುದು ತಪ್ಪಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಇಷ್ಟಪಡ್ತಾ ಇದ್ದೇನೆ. ಇದನ್ನೇ ದ್ವಿಪೀಠದ ಸ ಕೋರ್ಟು ಸಹಿತ ಇದನ್ನ ಹೇಳಿದೆ, ಅದನ್ನ ನಾನು ರೆಫರ್ ಮಾಡಿದ್ದೇನೆ. ಕೋರ್ಟ್ ಕಾಪಿನ ಸಹಿತ ತಮ್ಮ ಹತ್ರ ಈಗಾಗಲೇ ನಾನು ಅದನ್ನ ಕೊಟ್ಟಿದ್ದೇನೆ. ಮುಂದೆ ನಮ್ಮ ಸ್ನೇಹಿತರಾಗಿರುವಂತ ಬಿಜಾಪುರದ ಎಂ ಬಿ ಪಾಟೀಲ್ರು, ಸನ್ಮಾನ್ಯ ಎಂ ಬಿ ಪಾಟೀಲ್, ಯಾಕಂದ್ರೆ ದೊಡ್ಡವರು ಅವರು, ಯಾಕಂದ್ರೆ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು, ಅಪೋಸಿಷನ್ ಲೀಡರ್ ಆಗಿರುವಂತ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಏಕವಚನದಲ್ಲಿ ಒಬ್ಬ ಹಿಂದುಳಿದ ಸಮಾಜದ ನಾಯಕನಿಗೆ ಒಬ್ಬ ಶೆಡ್ ಗಿರಾಕಿ ಅನ್ನುವಂಥದ್ದನ್ನ ಬ- ಹೇಳ್ತಾ ಇದ್ದಾರೆ. ಹೌದು, ಅವ್ರು ಬಡವರು, ಅವ್ರಿಗೆ ಶೆಡ್ ಕಟ್ಲಿಕ್ಕೆ ಆಗಿರ್ಲಿಕ್ಕಿಲ್ಲ. ಒಂದ್ ಅದ್ರ ಜೊತೆಗೇನೆ Murugesh Nirani ಅವರು ಪಂಚಮಸಾಲಿ ದನಾಕಾಯಿ ಅವರು ಅನ್ನುವಂಥ ಶಬ್ದ ಬಳಸ್ತಾರೆ. ನಾನು ಒಂದು ಹೇಳಿ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸನ್ಮಾನ್ಯ ಎಂ ಬಿ ಪಾಟೀಲ್ ರೀ, ನಾವು ಶೆಡ್ ಗಿರಾಕಿಗಳು ಒಪ್ಕೋತೇನೆ. ನನ್ನ ಕೊಡುಗೆ ಈ ರಾಜ್ಯಕ್ಕೆ ಏನಿದೆ, ನಾನು ಎಷ್ಟು ರೈತರಿಗೆ ಅನುಕೂಲತೆ ಮಾಡಿದ್ದೇನೆ, ಎಷ್ಟು ಮಂದಿಗೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೇನೆ. ನಾನು ನಿಮ್ಗಿಂತ ಹದಿನೈದು ವರ್ಷ ಮೊದಲನೇ ನಾನು ಈ ರಾಜ್ಯದ ಕೈಗಾರಿಕಾ ಸಚಿವನ ಕೆಲಸ ಮಾಡಿದ್ದೇನೆ. ಇಲ್ಲಿವರೆಗೆ ಒಂದು ಕಪ್ ಚುಕ್ಕೆ ಇಲ್ಲ, ಒಂದು ಯಾವುದೇ ರೀತಿಯಿಂದ ನನ್ನ ಮೇಲೆ ಆಪಾದನೆಗಳಿಲ್ಲ. ಆಪಾದನೆ ಮಾಡುವಂಥದ್ದು ಈ ಗಾಳಿಯಲ್ಲಿ ಗುಂಡು ಹಾರಿಸುವಂಥದ್ರಲ್ಲೇ ಮಾಡಿದರೆ ಹೊರತು ಯಾವುದು ಇಲ್ಲಿವರೆಗೂ ಒಂದು ನೀವು ಮಾಡಿರುವಂತಹ ಆರೋಪಕ್ಕೆ ಹುರುಳಿಲ್ಲ ಅನ್ನುವಂಥ ತಿರಸ್ಕಾರ ಆಗಿರುವಂಥದ್ದು ನೋಡ್ತಾ ಇದ್ದೇನೆ.